ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದಾಗ ಏನು ನಡೀತೆ ಅಂತ ನೋಡೋಣ್ರಿ. ಇವತ್ತು ನೋಡ್ರಿ, ಸೋಮವಾರ ನೋಡ್ರಿ. ನಾವು ಒಂದು ಹಾಂ.
ಅಲ್ಲಮ್ಮ, ನೀವು ಇವತ್ತು ಒಂದು ಗಂಟೆಗೆ ಎದಕ್ಕೆ ಹೊಕ್ಕಿರಿ ಸಾಲಿಗೆ?
ಇದು ಟೆಂತ್ ಅವ್ರ ಎಕ್ಸಾಮ್ ಅದ ಇವತ್ತು.
ಹಾಂ, ಅದಕ್ಕೆ ಲೇಟ್ ಇವತ್ತೊಂದಿನ ಲೇಟಾಗಿ ಹೊಕ್ಕಿರೇನು?
ಹ್ಞೂ ಹ್ಞೂ ಪೂಜೆ ಎಲ್ಲ ಮಾಡೀನಿ. ಬನ್ರಿ, ನಮ್ಮ ಮಮ್ಮಿಯಾರು ಅಡುಗೆ ಮಾಡಕ್ಕೆ ಕುಂತಾರೆ, ಏನು ಮಾಡ್ತಾರಂತ ನಿಮಗೆ ತೋರಿಸ್ತೀನಿ ರೀ. ಮಮ್ಮಿ, ಇವು ಎದಕ್ಕೆ ಇವು?
ಹ್ಞೂ. ಪಲಾವ್ ತಡೆಯೋ ಗಂಟಲಲ್ಲಿ ಕಿಚಿ ಕಿಚಿ ಇದೆ. ಪಲಾವ್ ಮಾಡ್ತ ನಾವು.
ಪಲಾವ್ ಮಾಡ್ತೆ. ಈಗ ಪಲಾವ್ನ ಮಾಡಕ್ಕೆ ಎಲ್ಲ ಹೆಚ್ಕೊಳಕ್ ಕುಂತಾರ ನೋಡ್ರಿ. ಇಲ್ಲೇ ಇವು ತೊಳೆಯವ್ರಿ, ಇವನ್ ತೊಳಿಬೇಕನ್ನ ಮಮ್ಮಿ?
ಹ್ಞೂ, ಇವನ್ನ ಒಂದು ಸ್ವಲ್ಪ ಕೈ ಹಚ್ಕೊಂಬರ್ಬೇಕು, ನೀರು ಹಾಕಿ.
ಹ್ಞೂ.
ಒಂದು ಪುಟ್ಟಿ ಒಳಗೆ ನೀರು ಹಾಕು, ಇವನ್ನ ಅದಕ್ಕೆ ಸುರಿ ಹಿಂಗೆ ಕೈ ಹಚ್ಕೊಂಬಂದ್ಬಿಡು.
ಹ್ಞೂ.
ಪಟ್ ಪಟ್ಟ ಅಂತ ಅಂದ್ಕೊಂಡಂಗೆ ಸ್ವಲ್ಪ ಅಲ್ಲಿ ಹಾಕಿ ಮಾಡಕತ್ತ ತೋರ್ಸು.
ಹ್ಞೂ. ಹ್ಞೂ. ನೋಡ್ರಿ, ಇವತ್ತು ಸೋಮವಾರ ಅಲ್ರಿ, ನಾನು ಪೂಜೆ ಮಾಡಿ ನೋಡ್ರಿ. ಬನ್ರಿ, ಇವತ್ತು ಅಲ್ಲ ಒಳ ಹೊರಗ ನಮ್ಮ ಅಕ್ಕ ಏನು ಮಾಡಕ್ಕಂತ ಅಂತ ತೋರಿಸ್ತೀನಿ ರೀ.
ಅಲ್ಲ.
ಈಗ ಕುಂತಾಳ ನೋಡ್ರಿ ಸವಿ ಅಕ್ಕ. ಈಗ ಇಲ್ಲಿ ಹೋಮ್ವರ್ಕ್ ಮಾಡಕ್ ಕುಂತಾಳ್ರಿ. ಹಾಂ, ಯಾವ
ಇವತ್ತು ನೋಡ್ರಿ, ನಾವು ಇವತ್ತೊಂದಿನ ಮಧ್ಯಾಹ್ನ ಒಂದು ಗಂಟೆಲಿಂದ ಹೋಕ್ಕೀವಿ. ಯಾಕಂದ್ರೆ ಟೆಂತರ ಎಕ್ಸಾಮ್ ಅದಾವ ರೀ. ಅದಕ್ಕಾಗಿ ಇವತ್ತು ಒಂದು ಗಂಟೆಲಿಂದ ಹೋಕ್ಕೀವಿ ರೀ. ನಾನು ನಮ್ಮ ತಂಗಿ ಇಬ್ಬರು ನೋಡ್ರಿ. ನಮ್ಮ ತಮ್ಮ ಆಗಲೇ ಹೋಗ್ಯಾನ್ರಿ ಸ್ಕೂಲಿಗೆ. ನಾನು ನಮ್ಮ ತಂಗಿ ಒಂದು ಗಂಟೆಲಿಂದ ಹೋಕ್ಕೀವಿ ರೀ. ಅದಕ್ಕೆ ಇನ್ನೂ ಸ್ವಲ್ಪ ಹೋಮ್ವರ್ಕ್ ಇತ್ತು ರೀ, ಅದನ್ನು ಫುಲ್ ಮಾಡಾಕ್ತೀನಿ ನೋಡ್ರಿ.
ಅದನ್ನು ಅಷ್ಟು ಬರೆಯಕ್ ಕುಂತಾಳ್ರಿ.
ಬಾಯ್ ಬಾಯ್ ಎಲ್ಲ ಹೊರಗೆ ಹೋಗ್ರಿ.
ಹಾಂ, ಬರ್ರಿ ಹೊರಗೆ ಹೋಗೋಣ. ಈಗ ಮಾಡೆಲ್ಲ ಆಗೈತ್ರಿ, ಜಿಟ್ಟಿ ಜಿಟ್ಟಿ ಮಳೆ ಬರಕ್ ಕುಂತೈತಿ ನೋಡ್ರಿ. ನೋಡ್ರಿ, ಬಂದ್ರಿ ಒಳಗೆ, ಇದು ಅಡ್ಗೆ ಮನೆಗೆ ಹೋಗಮ್ಮ. ನಮ್ಮ ಮಮ್ಮಿ ನೋಡ್ರಿ, ಇಲ್ಲೇ ಪಲಾವನ್ನ ಮಾಡಕ್ ಕುಂತಾರ. ಅದಕ್ಕೆ ಅಕ್ಕಿ ನೀರು ಎಲ್ಲ ಹಾಕಿ ಈಗ ಅದೇನದು ವಿಸಿಲ್ ಹಾಕಕ್ ಕುಂತಾರ ನೋಡ್ರಿ.
ಯಾಕಂತಂದ್ರೆ ವಿಡಿಯೋ ಮಾಡಕ್ಕೆ ಪುರ್ಸೊತ್ತಿಗಿರ್ಲಿ.
ಹ್ಞೂ.
ಅಕ್ಕಿ ಬರ್ಕಂತ ಕುಂತಾಳ ಈಗ. ಅದು ಸ್ಟಿಕ್ ಏನಂತಾರಲ್ಲ ಅಂಥದ್ದು ಇತ್ತಂದ್ರೆ ಅಂಥದ್ದು ಕಾಯ್ಕಿ ಮಾಡಕ್ಕೆ ನಡಿತೈತಿ ಎಲ್ಲ ತೋರ್ಸಕ್ಕೆ.
ಹ್ಞೂ.
ಅದು ಒಂದಿಲ್ಲ. ಈಗ ಹುಡ್ರಿಗೆ ಉಣ್ಣಾಕನ ಆಗ್ಬೇಕು. ಇಲ್ಲಿ ಗುರೆ ಪುಡಿ ಮಾಡೈತಿ ನೋಡಿ, ತೋರ್ಸು.
ಇಲ್ಲ, ಗುರಾಳ್ ಪುಡಿ ಮಾಡೈತೆ ನೋಡ್ರಿ. ಆ ಕಡೆ ಬರ್ತೀನಿ ತಡ್ರಿ. ಈ ಕಡೆ ಗುರುಳ ಪುಡಿ ಮಾಡ ಮಾಡ್ಯಾರ ನೋಡ್ರಿ ನಮ್ಮ ಮಮ್ಮಿಯಾರು. ಇದನ್ನೀಗ ಈ ಡಬ್ಬಿ ಒಳಗೆ ಹಾಕ್ಬೇಕ್ರಿ. ಎಲ್ಲ ಮಿಕ್ಸಿಗೆ ಹಾಕಿ ಎಲ್ಲ ಇಟ್ಟೈತ್ರಿ, ಕಲಸಿ ಈ ಡಬ್ಬಿ ಒಳಗೆ ಹಾಕ್ಬೇಕು ನೋಡ್ರಿ.
ಇದು ವಿಜಿ ಮಮ್ಮಿ ಕಲ್ಸೋ ಕುಂತ್ಯಾ ಗುರಳ್ ಪುಡಿ?
ಹ್ಞೂ ಹ್ಞೂ ಕಲ್ಸಕತ್ತೀನಿ. ಇದನ್ನ ಈ ಥರ ಕಲಸ್ಬೇಕಾ ಇದನ್ನು ಕೈಯಲ್ಲಿ ಚೆನ್ನಾಗಿ.
ಹ್ಞೂ.
ಪುಡಿ ಖಾಲಿ ಆಗ್ಬಿಟ್ಟೈತಿ.
ಯಾವ ಪುಡಿ ಕೂಡ ಇಲ್ಲ ಈಗ ಮನೆಯಲ್ಲಿ.
ಹ್ಞೂ, ಅದಕ್ಕೆ ಕಾಯಿ ಕೊಟ್ರೆ
ಇಡ್ಸುತ್ತಿಲ್ಲ.
ಹಾಂ ಇಡ್ಸುತ್ತ. ಕುಕ್ಕರ್ ವಿಜಿಲ್ ಹಾಕೀನಿ ರೀ.
ನಮ್ಮ ಅಕ್ಕ ಅಲ್ಲೇ ಬರಕುಂತಾಳ್ರಿ ಇನ್ನ.
ಆಗ ಒಂದು.
ಈಗ ಕುದಿ ಕುದಿ ಹೊಡಿತೈತಿ ಮತ್ತೆ ಅದು.
ಹ್ಞೂ.
ಹ್ಞೂ ಅಕ್ಕ. ಹ್ಞೂ
ಏನು ಏನೇನು ಉಣ್ಬೇಕಪ್ಪ ಅಂತಂದ್ರೆ ರೊಟ್ಟಿ, ಗುರೆಳ್ಳು ಪುಡಿ, ಮೊಸರು, ಹುಣ್ಚಟ್ನಿ.
ಹ್ಞೂ ಹ್ಞೂ.
ಸೂಪರ್ ಕಾಂಬಿನೇಷನ್, ಮಸ್ತಾಗತ್ತೆ.
ಏನದು ಏನದು?
ಹಾಂ, ಸ್ಪೂನು.
ಅಲ್ಲ, ಅಕ್ಕ ಅಕ್ಕ ಅಂತಲ್ಲ.
ಹಾಂ, ಅದು ಯಾ ಖಾರ ಸ್ವಲ್ಪ ಮಣಸ್ ತಡಿಯವ. ಇಷ್ಟಿರ್ತಾರೆ ಹಿಂಗೆ ಕೆನಾಕ್ ಬರುತ್ತೆ,
ಹಾಂ.
ಕೆನಾಕ್ ಬರುತ್ತಾ. ಮೊಸರು ಕಟಕಟ್ ರೊಟ್ಟಿ ಇರ್ಬೇಕಂದ್ರೆ ಅಂದ್ರೆ ಮೆತ್ತನೂ ನಡೀತೆ, ಬಟ್ ಕಟ್ ಕಟ್ ರೊಟ್ಟಿ ನನಗೆ ತುಂಬ ಇಷ್ಟ.
ಕಟ್ಕಟ್ಟೇನಿತ್ತಂದ್ರೆ ಮಸ್ತ್ ಆಗುತ್ತೆ.
ಅಲ್ಲಿ ನೋಡು, ಹೊರಗೆ ನೋಡ್ರಿ, ಡಗ್ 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 ಡಗ್.
ಈಗ ಇವೆರಡನ್ನೂ ಇವೆರಡೂ ಒಳಕ್ಕೆ ಹೋಗೊಂಬ ಒಳಕ ಒಯ್ಯಂಬರ್ರಿ.
ಇದು ಆ ಮುಸ್ರ್ಯಾಕ ಇಡ್ಬಾರ್ದು, ಇದನ್ನ ಹಂಗೆ ಇರಲಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ತೊಳೆದು ಪಲ್ಯಕ್ಕೆ ಹಾಕ್ತಿ.
ಹ್ಞೂ.
ಈ ಕಡೆ ಪಲ್ಯ ಮಾಡ್ತೀನಿ ನಾನು.
ಬರ್ರಿ, ಒಳಕ್ಕೆ ಹೋಗ್ರಿ.
ಹ್ಞೂ ಹ್ಞೂ
ಊಟಕ್ಕೆ ಬಂದೆ ನೋಡ್ರಿ.
ಊಟ ಮಾಡಕ್ಕೆ ಬರ್ರಿ ಫ್ರೆಂಡ್ಸ್. ಖಡಕ್ ರೊಟ್ಟಿ, ಮೊಸರು, ಗುರಾಳ್ ಪುಡಿ, ಮಾವಿನಕಾಯಿ ಹೋಳು.
ಹ್ಞೂ
ಈಗ ಸಿಂಪಲ್ ಊಟ ನೋಡ್ರಿ ಅದು.
ಹ್ಞೂ ಪಲಾವ್ ಗುರೆಳ್ಳು ಪುಡಿ ಮಸ್ತ್ ಆಗತ್ತಲ್ರಿ.
ಹ್ಞೂ ಗುರಾಳ್ ಪುಡಿ ಚಲೋ.
ಸಾಲಿ ಬಿಟ್ಟು ಬಂದೆ ಅವ್ರನ್ನ.
ಹಾಂ, ಬಿಟ್ಟು ಬಂದು ಹೋಗಿ.
ಹುಡ್ರು ಬರಕತ್ತಿದ್ವಾಗಲ್ಲ.
ಹ್ಞೂ, ಮಧ್ಯಾಹ್ನ ಸಾಲು ಅಂತಲ್ಲ ಈಗ ಬರೇ.
ಹ್ಞೂ, ಇವತ್ತೊಂದಿನ ಮಧ್ಯಾಹ್ನ ಸಾಲಿ, ನಾಳೆದ್ದ ಮುಂಜಾನೆ ಹೋಕ್ಕಾರ.
ಹ್ಞೂ.
ಅಂತ ನಾನು ತಗಲ್ಲ.
ಊಟ ಮಾಡಕ್ಕೆ ಬರ್ರಿ ಎಲ್ಲರೂ. ಹ್ಞೂ, ತಗೋ.
ಊಟ ಮಾಡಕ್ಕೆ ಬರ್ರಿ ಫ್ರೆಂಡ್ಸ್ ಎಲ್ಲಾರು. ಇಬ್ರು ಹೋಗಿ ಬಿಟ್ಟು ಬಂದ್ರಿ ನಮ್ಮ ಯಜಮಾನ್ರು. ಊಟ ಮಾಡಕತ್ತೀವಿ ನೋಡ್ರಿ. ಎರಡು ರೀಲ್ಸ್ ಇದ್ದು, ಮೂರು ರೀಲ್ಸ್ ಇದ್ದು ಮಾಡಿದ್ವಿ. ಅವರೆಲ್ಲ ಊಟ ಮಾಡಿ ಸಾಲಿಗೆ ಹೋದ್ರು ಅವ್ರು. ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ. ಪಲಾವ್ ಒಂದು ಸ್ವಲ್ಪ ಸ್ವಲ್ಪ ಉಂಡ್ರಿ ಅವ್ರು. ಸಾಲಿಗೆ ಹೋದ ತಕ್ಷಣ ಊಟ ಇರ್ತೈತೆ ಅಂತ್ರಿ ಅಲ್ಲಿ. ಹಂಗಾಗಿ ಇಬ್ರು ಕಲ್ತು ಒಂದು ಚಮಚ ಇಟ್ಕೊಂಡಾರಿ. ಇಟ್ಕೊಂಡು ಊಟ ಮಾಡಿ ಹೋದ್ರ. ಮೊಸರು ಒಂದು ಇದ್ದಿಲ್ಲ ಅದ್ರಾಗ. ನಮ್ಮ ಯಜಮಾನ್ರಿಗೆ ತೊಗೊಂಬಂದ್ರ ಊಟ ಮಾಡಿ ಹೋದ್ರು ನೋಡ್ರಿ. ಈಗ ನಾನು ನಮ್ಮ ಯಜಮಾನ್ರು ಊಟ ಮಾಡಕತ್ತೀವಿ ನೋಡ್ರಿ. ಊಟ ಮಾಡಮ್ ಬರ್ರಿ ಎಲ್ಲಾರು. ರೀಲ್ಸ್ ಅಂತ ಮಸ್ತ್ ಅದಾವ್ರಿ ನೋಡ್ರಿ. ಇವತ್ತೊಂದು ಬಡವ್ರ ಲೆಕ್ಕಕ್ಕೆ ನಮ್ಮ ಪರಿಸ್ಥಿತಿ ಏನಿತ್ತು ಅದನ್ನು ನಾವು ರೀಲ್ಸ್ ಮಾಡೀವ್ರಿ. ಅದನ್ನು ನಾಳೆ ಎಲ್ಲ ಎಡಿಟಿಂಗ್ ಮಾಡಿ ನಾಳೆ ಹಾಕ್ತೀನಿ ರೀ. ನಾಳೆ ನೋಡ್ರಿ, ಸಪೋರ್ಟ್ ಮಾಡಿರಿ.
ಫ್ರೆಂಡ್ಸ್ ಎಲ್ಲರಿಗೂ ಗುಡ್ ಈವ್ನಿಂಗ್. ಈಗ ನೋಡ್ರಿ, ನಾವು ಸಾಲಿಂದ ಬಂದೀವಿ, ಸ್ಕೂಲ್ಗೆ ಹೋಗಿ ಬಂದೀವಿ ರೀ.
ಹ್ಞೂ
ನಮ್ಮ ಮಮ್ಮಿಯರು ರೊಟ್ಟಿ ಕಾರ್ಯಕ್ರಮ ನಡೆಸಿದ್ದಾರೆ.
ಹ್ಞೂ
ಇಲ್ಲದಾರ ನೋಡ್ರಿ ನಮ್ಮ ಮಮ್ಮಿ.
ಹ್ಞೂ
ಹಾಯ್ ಮಾಡು ಮಮ್ಮಿ.
ಬೇಡ
ಹಾಯ್ ಮಾಡಿನ ಇದು ಬಂದ್ ಮಾಡು.
ಬಂದ್ ಮಾಡ. ಇದು ನೋಡ್ರಿ, ದೊಣ್ಣ ಮೆಣಸಿನ್ಕಾಯಿ ಪಲ್ಯ, ಕ್ಯಾಪ್ಸಿಕಮ್ ಪಲ್ಯ ರೀ.
ಹ್ಞೂ ಕರೆ ಬಂದ್ ಮಾಡಲ ಜಲ್ದಿ.
ನೋಡ್ರಿ, ಹಾಂ ಕೊಡ.
ಚಮಚ ಕೊಡ.
ಈ ಥರ ರಸಭರಿತವಾಗಿ ಟೇಸ್ಟಾಗಿ ಗುರೆಳ್ಳು ಪುಡಿ ಹಾಕಿ ಮಾಡ್ಯಾರ ನಮ್ಮ ಮಮ್ಮಿ.
ತಳಗೆ ಬಿದ್ದಿಯಲ್ಲ. ಹ್ಞೂ ಚಲೋ ಐತೆ. ಒಂದು ಪ್ಲೇಟ್ ಮುಚ್ಚಿಬಿಡು.
ಹ್ಞೂ ಘಮ ಘಮ ಅನ್ನತ್ತಿದೆ.
ಹ್ಞೂ
ಈಗ ಜೋಳದ ರೊಟ್ಟಿ ಮಾಡಾಕತ್ತಾರ್ರಿ. ಇಷ್ಟು ಮಾಡ್ಯಾರ, ಮೆತ್ತನ ಮಾಡಾಕತ್ತಾರ್ರಿ. ಇಲ್ಲಿನ ಇಟ್ಟು ಇಷ್ಟು ಹಿಟ್ಟೈತಿ. ನಾದ್ಕೊಂಡಿದ್ದು ನಮ್ಮ ಮಮ್ಮಿಯರು ಏನಾರ ಒಂದು ಮಾಡಾರ ಮಾಡಾರ್ರಿ. ಬೆಳಗ್ಗೆ ಪಲಾವ್ ಅದೆಲ್ಲ ಮಾಡಿದ್ರಿ.
ಮತ್ತು ರಾತ್ರಿ ಉಣ್ಣಾಕ್ ಬೇಕಲ್ಲ.
ನಮ್ದು ಇವತ್ತು ಮಧ್ಯಾಹ್ನ ಸ್ಕೂಲ್ ಇತ್ತು, ಅಪ್ಪಾಜಿಯವರು ಬಿಟ್ಟು ಬಂದಿದ್ರು.
ಹ್ಞೂ
ಮತ್ತು ಬಂದು ಇಲ್ಲೊಂದು ಸ್ವಲ್ಪ ನಾವು ಸ್ವಲ್ಪ ಫ್ರೆಶ್ ಅಪ್ ಆಗಿ ಪಲಾವನ್ನ ಇತ್ತು ನಮ್ಮ ಮಮ್ಮಿಯರು ಇಟ್ಕೊಟ್ರು. ಊಟ ಮಾಡಿ ಕುಂತಿದ್ವಿ ನೋಡ್ರಿ. ಈಗ ರೊಟ್ಟಿ ಮಾಡಕತ್ರ ಮಮ್ಮಿಯರು.
ರಾತ್ರಿಗೆ ಮತ್ತೆ ಇದು ಬೇಕಲ್ಲ.
ಹಾಂ
ಬರೀ ಅದ ಮಾಡಿ ಮತ್ತೆ ಅನ್ನ ಅಂತಂದ್ರೆ ಹೊಟ್ಟೆನ ತುಂಬಲ್ಲ ನಿಮ್ಮ ಅಪ್ಪಗ.
ಹಾಂ
ನಮಗ ಹೋಗಲ್ಲದ ಅನ್ನ ಬರೀ. ಇದು ನೀ ರೊಟ್ಟಿ ಮಾಡ್ತೀರಿ ತಿಂತೆ ಸುಮ್ಮನೆ ಮತ್ತೆ ಅನ್ಸಕ್ಕೆ. ಅನ್ನ ಹೊಟ್ಟಿನ ತುಂಬಲ್ಲದ ಅದಿಲ್ಲ.
ಹ್ಞೂ
ಅದ್ರಾಗ ಅಪ್ಪಗಂತ್ರ ನಮಗೂ ಹೋಗಲ್ಲ ಬಿಡು.
ನಮ್ಗೆ ರೊಟ್ಟಿ ಇರ್ಬೇಕ್ರಿ, ಒಂದರಲ್ಲಿ ರೊಟ್ಟಿ ಇರ್ಬೇಕ್ರಿ ನಮ್ಗೆ.
ಹ್ಞೂ
ರೊಟ್ಟಿ ಪಲ್ಯ.
ಗ್ಯಾಸ್ ಅದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚು.
ಹಂಚಿಗೆ ನಮ್ಮ ಮನ್ಯಾಗ ಹಂಚಿಗೆ ಒಟ್ಟ ರೆಸ್ಟ್ ಇಲ್ಲ ನೋಡ್ರಿ. ರೊಟ್ಟಿ ಪುಟ್ಟಿ ತುಂಬಿರ್ಬೇಕು, ಹಂಚಾಗ ಕೆಲಸ ನಡೆದಿರ್ಬೇಕು ನಮ್ಮ ಮಮ್ಮಿಗ್ರಿ.
ಹಾಂ ಎಲ್ಲಾರು ಅನ್ನ ನಡೆಯಲ್ಲ.
ಹ್ಞೂ ನಮಗೆ ರೊಟ್ಟಿ ಇರ್ಬೇಕು ಮೇನ್.
ನಿನ್ನೆ ಮಾಡಿದ್ವು ರೊಟ್ಟಿ ಇದ್ದವ್ರು ಒಂದು ಎರಡು ಸೆಕೆನೂ ಉಂಡಿವಿ. ಮತ್ತೀಗ ವಿಷ ಮಾಡ್ತೀವಿ. ಸಾಕಾಗ ಮುಚ್ಚಿಬಿಡೋದು. ಯಾಕೆ ತಗಲೆ.
<laughs>